बोलो भारत माता के, ಕಾಂಗ್ರೆಸ್ ಪಾರ್ಟಿ ಕೆ, ಡಿಕೆ ಸಾಹೇಬ್ರಿಗೆ, ಸಿದ್ದರಾಮಯ್ಯವ್ರಿಗೆ, ಎನ್ ಸೀನಣ್ಣಂಗೆ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಸೋಲೂರು ಹೋಬಳಿಗೆ.
ಮೋಟಗಾನಹಳ್ಳಿ ಗ್ರಾಮಸ್ಥರು, ಗುತ್ತಿಗೆದಾರರು, 47 ವರ್ಷದಿಂದ ಆಗದೇ ಇರುವಂಥ ಕೆಲಸನ ನಮ್ಮ ಶಾಸಕರು 2.5 ವರ್ಷದಲ್ಲೇ ಮಾಡವ್ರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಗ್ರಾಮಸ್ಥರ ಪರವಾಗಿ, ನಮ್ಮೆಲ್ಲ ಸೋಲೂರು ಹೋಬಳಿ ಮುಖಂಡರುಗಳ ಪರವಾಗಿ ಅವ್ರಿಗೆ, ಆಮೇಲೆ ಗುತ್ತಿಗೆದಾರರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಮತ್ತು ನಮಗೆ ತುಂಬ ತೊಂದರೆ ಆಯ್ತಿತ್ತು. ಮೊದಲು ರಾಮನಗರ KRDLಗೆ ಹೋಗ್ಬೇಕಾಯ್ತು. ಅದು ಅಲ್ಲಿ ಬಿಲ್ ಮಾಡಿಸ್ಕೊಳ್ಳೋದು, ಇನ್ನೊಂದು ಮತ್ತೊಂದು ಎಲ್ಲ ತುಂಬ ಕಷ್ಟ ಆಗೋದು. ಈಗ ಸೋಲೂರು ನೆಲಮಂಗಲ ಸೇರ್ಕೊಂಡಿರೋದ್ರಿಂದ ಬೆಂಗಳೂರಿಗೆ ಬರ್ತದೆ. ಯಾವುದೇ ಕೆಲಸದ ಬಿಲ್ಗಳಾಗಲಿ, ಇನ್ನೊಂದು ಮತ್ತೊಂದು ಏನೇ ಇದ್ರೂ ಅದು ನಮ್ಮ ಶಾಸಕರ ಕಂಟ್ರೋಲ್ಗೂ ಸಿಗ್ತದೆ. ಅದರಿಂದ ನಮಗೆ ತುಂಬ ಅನುಕೂಲ ಆಯ್ತದೆ. ನಮ್ಮ ಶಾಸಕರಿಗೆ ತುಂಬ ಹೃದಯದ ಧನ್ಯವಾದಗಳು. ತುಂಬ ನೋವುಗಳು ಅನುಭವಿಸಿದ. 3 ವರ್ಷ, 4 ವರ್ಷ ಆದರೂ ಬಿಲ್ಗಳು ಆಯ್ತಿರಲಿಲ್ಲ. ನಮ್ಮ MLA ಅವರಿಗೆ ಅವರು ಇವ್ರ ಕಂಟ್ರೋಲ್ ಅವರು ಸಿಗ್ತಿರ್ಲಿಲ್ಲ. ಅವ್ರು ಎಷ್ಟೇ ಇದನ್ನು ಮಾಡಿದ್ರು ಕೆಲಸಗಳು ಮಾಡಿ ಬಿಲ್ಗಳು ಸರಿಯಾಗಿ ಮಾಡ್ತಿರ್ಲಿಲ್ಲ. ಈಗ ನಮ್ಗೆ ಬೆಂಗಳೂರು ಇರೋದ್ರಿಂದ ತುಂಬ ಅನುಕೂಲ ಆಯ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಕೆಲಸಗಳು ಜಾಸ್ತಿ ಮಾಡೋಕ್ಕೂ ಶುರು ಆಯ್ತದೆ. ಎಲ್ಲದಕ್ಕೂ ತುಂಬ ಅನುಕೂಲ ಆಯ್ತದೆ.
ಇಷ್ಟಪಡ್ತೀರಾ ಇದ್ರ ಬಗ್ಗೆ?
ಸೋಲೂರು ಜನತೆಗೆ ಒಂದು ಹಿಡಿದಿದ್ದು ಅಂತ ಒಂದು ಶಾಪ ವಿಮೋಚನೆ ಆಯಿತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹೆಸರು?
ರವಿಕುಮಾರ್ ಅಂತ, ಕ್ಲಾಸ್ 1 ಕಾಂಟ್ರಾಕ್ಟರ್.